ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ ಸೊ ನಾವಿವತ್ತು ಕೋಲಾರ ಐವೇಲಿ ಹೋಗ್ತಾ ಇದ್ದೀನಿ ಸೊ ಈ ಕೋಲಾರ ಐವೇಲಿ ಬಂದಾಗ ನಾನು ಪ್ರತಿ ಸಾರಿ ನೋಡ್ತೀನಿ ಇಲ್ಲಿ ಹೆವಿ ಟ್ರಾಫಿಕ್ ಇರುತ್ತೆ ಅದು ಏನಕ್ಕೆ ಇಲ್ಲಿ ಟ್ರಾಫಿಕ್ ಇರುತ್ತೋ ನನಗಂತೂ ಗೊತ್ತಿಲ್ಲ ಹಾಗೆ ಈ ನ್ಯಾಷನಲ್ ಹೈವೇದವ್ರು ಏನಿದ್ದಾರೆ ಸೊ ಇವರು ಅವಾಗವಾಗ ಈ ವರ್ಕ್ ರೋಡ್ನ ವರ್ಕ್ಗಳು ಮಾಡ್ತಾ ಇರ್ತಾರೆ ನೋಡಿ ಆ ಸರ್ವಿಸ್ ರೋಡಲ್ಲಿ ಎಷ್ಟಿದೆ ಟ್ರಾಫಿಕ್ಕು ಅದು ಇವತ್ತು ಸಾಟರ್ಡೆ ಸಾಟರ್ಡೆ ಅಂದರೆ ನೀವು ನಂಬ್ತಿರೋ ಇಲ್ಲವೋ ಕರೆಕ್ಟಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ರೀ ಬೆಂಗ್ಳೂರಲ್ಲಿ ಅದೇ ನನಗೆ ಅರ್ಥ ಆಗ್ತಾಯಿಲ್ಲ ಯಾಕೆ ಸಾಟರ್ಡೆ ಮಾತ್ರ ಇಷ್ಟೊಂದು ಟ್ರಾಫಿಕ್ ಇರುತ್ತೆ ನಿಮಗೆ ಕಾಣಿಸ್ತಾ ಇದೆಯಾ ಕಾಣಿಸ್ತಾ ಇಲ್ಲವೋ ನನಗೆ ಗೊತ್ತಿಲ್ಲ ನೋಡಿ ಇದು ಯಾವುದಿದು ಬೂದ್ಗೆರೆ ಕ್ರಾಸ್ಗೆ ಹೋಗೋ ರೋಡು ಸೊ ದೇವನಹಳ್ಳಿ ಮತ್ತು ಏರ್ಪೋರ್ಟ್ಗೆ ಹೋಗೋ ರೋಡ್ಗೆ ಕನೆಕ್ಟ್ ಆಗುತ್ತೆ ಸೊ ಈ ರೋಡಲ್ಲಿ ಇಷ್ಟು ಟ್ರಾಫಿಕ್ ಯಾವಾಗಲೂ ಇರುತ್ತೆ ಇದಾದ ಮೇಲಿಂದ ಹಿಡಿದು ನೆಕ್ಸ್ಟು ಎಮ್ ಜಿ ರೋಡ್ವರೆಗೂ ಕೆ ಪುರಮಿಂದ ಹಿಡ್ದು ಇಂದಿರಾನಗರಿಂದ ಹಿಡ್ದು ಟೆನ್ ಫ್ಯಾಕ್ಟ್ರಿ ಆ ಕಡೆ ಆಗಿರುತ್ತೆ ಟ್ರಾಫಿಕ್ ಸಿಕ್ಕ ಬಟ್ಟೆ ಗುರು ಸೊ ಇದ್ರ ಬಗ್ಗೆ ಸ ಸರ್ಕಾರ ಗಮನ ಹರಿಸ್ಬೇಕು ಸೊ ಎಲ್ಲೆಲ್ಲಿ ಟ್ರಾಫಿಕ್ ಆಗ್ತಾ ಇದೆ ಎಲ್ಲೆಲ್ಲಿ ಅಂಡರ್ ಪಾಸ್ಗಳಿದೆ ಸೊ ಅಲ್ಲೆಲ್ಲ ಒಂದೊಂದು ಫ್ಲೈಓವರ್ ಹಾಕಿದಾಗ ಏನಾಗುತ್ತೆ ಅಂಡರ್ ಪಾಸ್ ಕೊಟ್ಟಾಗ ಆ ಕಡೆ ಈ ಕಡೆ ಕ್ರಾಸ್ ರೋಡ್ಗಳ್ಗೆ ಹೋಗೋರಿಗೆ ಈಸಿ ಆಗುತ್ತೆ ಇಲ್ಲ ಅಂದರೆ ಆ ಕಡೆ ಬರೋರು ಈ ಕಡೆ ಬರೋರು ಎಲ್ಲ ಬಂದು ನಿಂತ್ಕೊಂಡ್ಬಿಡ್ತಾರೆ ಎಲ್ಲೂ ಹೋಗೋಕ್ಕೂ ಜಾಗಗಳಿರಲ್ಲ ದಯವಿಟ್ಟು ಗೋರ್ಮೆಂಟು ಸಂಬಂಧಪಟ್ಟವರು ಏನು ಮಾಡ್ತೀರಾ ಅಂದರೆ ಈ ಥರ ರೋಡ್ಗಳಲ್ಲಿ ಎಲ್ಲೆಲ್ಲಿ ಕ್ರಾಸ್ ರೋಡ್ಗಳು ಬರುತ್ತೆ ಎಲ್ಲೆಲ್ಲಿ ಲೆಫ್ಟು ರೈಟು ಆ ಥರ ರೋಡ್ಗಳಿರುತ್ತೆ ಅಲ್ಲೊಂದೊಂದು ಫ್ಲೈಓವರ್ ಹಾಕಿ ಮೇ ಸ್ಟ್ರೈಟ್ ಆಗೋಗವರು ಮೇಲೆ ಕಡೆ ಫ್ಲೈಓವರ್ ಮೇಲೆ ಹೋಗ್ಬಿಡ್ತಾರೆ ಲೆಫ್ಟು ರೈಟ್ ಹೋಗೋರು ಕೆಳಗಡೆ ಹೋಗ್ತಾರೆ ಆವಾಗ ಆಟೋಮೆಟಿಕ್ಕಾಗಿ ಒಂದು ಏಯ್ಟಿ ಪರ್ಸೆಂಟ್ ಟ್ರಾಫಿಕ್ ಕಮ್ಮಿ ಆಗುತ್ತೆ ಇಲ್ಲ ಅಂದರೆ ಇದೇ ರೀತಿ ಬೆಂಗಳೂರು ಎಕ್ಕೊಟ್ಟು ಹೋಗುತ್ತೆ ಟ್ರಾಫಿಕ್ಕು ಏನಾಗುತ್ತೆ ಅಂದರೆ ಈ ಟ್ರಾಫಿಕಲ್ಲಿ ಬದುಕೋದು ಹಿಂಗೆ ಜನಗಳು ನೋಡಿ ಬರ್ತಾ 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 ಬೆಂಗಳೂರು ಹೆಂಗಾಗ್ಬಿಟ್ಟಿದೆ ಅಂದರೆ ಇವಾಗ ಹಳ್ಳಿಗಳೆಲ್ಲ ಇವಾಗ ಸಿಟಿಗಳಾಗೋಗ್ತದೆ ಒಂದೇ ಒಂದು ಇಷ್ಟು ಇಷ್ಟು ಇಷ್ಟುಗಳ ಜಾಗಗಳು ಸಿಗಲ್ಲ ನೆಕ್ಸ್ಟು ಯಾವ ಜಮೀನು ನೋಡಿದ್ರು ಲೇಔಟ್ಗಳೇ ಯಾವ ಜಾಗ ನೋಡಿದ್ರು ಬಿಲ್ಡಿಂಗ್ಗಳೇ ಯಾವ ಜಾಗ ನೋಡಿದ್ರೂ ಅಪಾರ್ಟ್ಮೆಂಟ್ಗಳೇ ಏನು ಆಗ ಬದುಕೋದು ಹಿಂಗೆ ಎಲ್ಲಿ ನಾವೆಲ್ಲ ಬದುಕಿದಾಗ ಎಲ್ಲಿ ನೋಡ್ರೆ ಇತ್ತು ಆಕ್ಸಿಜನ್ ಬರ್ತಾಯಿತ್ತು ನೇಚರ್ ಇತ್ತು ಎನ್ವೈರನ್ಮೆಂಟ್ ಇತ್ತು ಪೊಲ್ಯೂಷನ್ ಇರಲಿಲ್ಲ ಇವಾಗ ನೋಡ್ರಿ ಈಗ ಸಿಕ್ಕಾಪಟ್ಟೆ ಪೊಲ್ಯೂಷನು ಪಕ್ಕಪಕ್ಕದಲ್ಲೇ ಬಿಲ್ಡಿಂಗ್ಗಳು ಗಾಳಿ ಇಲ್ಲ ಬೆಳಕಿಲ್ಲ ಈ ಎಲ್ಲಿ ಹೋಗ್ತಾ ಇದೆ ನಮ್ಮ ಕರ್ನಾಟಕ ಕರ್ನಾಟಕ ಅಂತ ಅಲ್ಲ ಇಂಡಿ ಇಡೀ ಇಂಡಿಯಾನೇ ಇರೋದು ಒಳ್ಳೆ ಏನು ಹೇಳ್ತಾರೆ ಈ ಕುರಿ ಮಂದೆ ಇದ್ದಂಗೆ ಜನಗಳು ಪಕ್ಕಪಕ್ಕದಲ್ಲೇ ಮನೆಗಳು ಸಿಕ್ಕಾಪಟ್ಟೆ ಟಾರ್ಚರ್ಗಳಾಗೋಗ್ತಾಯಿದೆ ಇನ್ನೊಂದು ಜನಗಳು ಇವಾಗ ಮೆಂಟಲ್ಲು ಮೆಂಟಲಿ ವೀಕ್ ಇದ್ದಾರೆ ಯಾಕೆಂದರೆ ಗಾಳಿ ಬೆಳಕು ಇರೋ ಜಾಗ ಮತ್ತು ಆಕ್ಸಿಜನು ಇರ್ಬೋದು ನೇಚರ್ ಇರ್ಬೋದು ಎಲ್ಲ ಚೆನ್ನಾಗಿದ್ದಾಗ ಜನರು ಚೆನ್ನಾಗಿರ್ತಾರೆ ಈ ಇಕ್ಕಟ್ಟಲ್ಲಿ ಬದುಕು ಗಾಳಿ ಇಲ್ಲ ಬೆಳಕಿಲ್ಲ ಎಲ್ಲ ಕಡೆ ಬಿಲ್ಡಿಂಗ್ಗಳು ಎಲ್ಲ ಕಡೆ ರೋಡ್ಗಳು ಮರ ಗಿಡಗಳಿಲ್ಲ ಈ ಜಮೀನು ಗಿಮೀನೆಲ್ಲ ಲೇವರ್ಟ್ಗಳಾಗಿ ಹೋಗ್ತಾ ನೆಕ್ಸ್ಟು ತಿನ್ನೋಕೆ ಎಲ್ಲಿಂದ ಬರುತ್ತೆ ನನಗೆ ಅದೇ ಅರ್ಥ ಆಗ್ತಿಲ್ಲ ಆಲ್ಮೋಸ್ಟ್ ಬೆಂಗ್ಳೂರು ಸರೌಂಡಿಂಗ್ ಐನೂರು ಆರುನೂರು ಕಿಲೋಮೀಟ್ರು ಎಲ್ಲ ಕಡೆ ಲೆವಟ್ಗಳು ಎಲ್ಲ ಕಡೆ ಬಿಲ್ಡಿಂಗ್ಗಳು ಎಲ್ಲ ಕಡೆ ಕಂಪ್ನಿಗಳು ಎಲ್ಲ ಕಡೆ ಫ್ಯಾಕ್ಟ್ರಿಗಳು ರೋಡ್ಗಳು ಬದ್ನೇಕಾಯಿ ಅದು ಮತ್ತೊಂದು ಮಗದೊಂದು ಆಗೋಗ್ತಾ ಇದೆ ನೆಕ್ಸ್ಟು ಯಾರಪ್ಪ ರೈತರು ಈ ತಿನ್ನೋಕೆ ಎಲ್ಲಿಂದ ಬರುತ್ತೆ ಇವಾಗ ಬೇರೆ ಕಂಟ್ರಿಯಿಂದ ಅಮೇರಿಕಾ ಅಂತ ದೊಡ್ಡ ದೊಡ್ಡ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಬೇಕಾಗತ್ತೆ ಇಂಪೋರ್ಟ್ ಮಾಡ್ಕೊಂಡಾಗ ಏನಾಗುತ್ತೆ ನೂರು ರೂಪಾಯಿ ಇರೋದು ಎರಡು ಸಾವಿರ ಮೂರು ಸಾವಿರ ಆಗಿ ನಿಂತ್ಕೊಳತ್ತೆ ಅವಾಗ ಹೆಂಗೆ ಬದುಕ್ತಾರೆ ಐದು ಸಾವಿರ ಆರು ಸಾವಿರ ದುಡಿಯೋರು ಹತ್ತು ಸಾವಿರ ದುಡಿಯೋರು ಹೆಂಗೆ ಬದುಕುತ್ತಾರೆ ಕೊಡೋ ಹತ್ತು ಸಾವಿರ ಇದು ಅವ್ರ ಸ್ಯಾಲ್ರಿಗಳು ಏನಾದರೂ ಜಾಸ್ತಿ ಆಗತ್ತಾ ಇಲ್ಲ ಬೆಲೆ ಜಾಸ್ತಿ ಆಗಿಬಿಟ್ರೆ ಸ್ಯಾಲ್ರಿ ಜಾಸ್ತಿ ಕೊಡ್ತಾರಾ ಇಲ್ಲ ಈ ಸಾಮಾನ್ಯ ಚಿಕ್ಕ ಚಿಕ್ಕ ಕಂಪ್ನಿಗಳಿರ್ಬೋದು ಅದು ಇದು ನೋಡ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಹದಿನೈದು ಇಪ್ಪತ್ತು ಸಾವಿರದಿಂದ ಮನೆ ಬಾಡಿಗೆಗಳು ಕರೆಂಟ್ ಬಿಲ್ಗಳು ವಾಟ್ರ್ ಬಿಲ್ಗಳು ತಿನ್ನೋಕ್ಕೆ ಗಾಡಿ ಪೆಟ್ರೋಲು ಆಸ್ಪಾಟ್ಲು ಅದು ಸ್ಕೂಲ್ ಫೀಸು ಮತ್ತೊಂದು ಮಗದೊಂದು ಅಂದರೂ ಕೂಡ ಸಾಲಲ್ಲ ಅದರಲ್ಲಿ ತಿನ್ನೋಕ್ಕೆ ಇಲ್ಲಿಂದ ಬರುತ್ತೆ ಈ ರೇಟ್ಗಳಾದರೆ ದಯವಿಟ್ಟು ಸಂಬಂಧಪಟ್ಟವರು ಈ ರೆವಿನ್ಯೂ ಏನಿದೆ ಜಮಿ ಲ್ಯಾಂಡ್ಗಳಿದೆ ಅದರನ್ನ ಲೇವಟ್ ಮಾಡದಿರೋ ರೀತಿ ಪರ್ಮಿಷನ್ ತೊಗೊಳ್ಳಿ ಇಲ್ಲ ಅಂದರೆ ಎಕ್ಕೊಟ್ಟು ಹೋಗ್ತೀವಿ ಇವಾಗಲೇ ಎಚ್ಚೆತ್ಕೊಳ್ಳಿ ಹಾಗೆ ಬೇರೆ ಸ್ಟೇಟ್ಗಳಿಂದ ಬರೋರಿಗೆ ಇಲ್ಲಿ ಆದರೆ ಮನೆಗಳು ತೊಗೊಂಡು ಕಟ್ಟೋ ಥರ ಆಮೇಲೆ ಫೆ ಏನಾದರೂ ಬಿಲ್ಡಿಂಗ್ಗಳು ಅಪಾರ್ಟ್ಮೆಂಟ್ಗಳು ಕಟ್ಟೋದು ಇವೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿ ಸಾಕು ಇನ್ನೂ ಡೆವಲಪ್ಮೆಂಟ್ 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 ಅಂತ ಹೆಸರಲ್ಲಿ ಕರ್ನಾಟಕನ ಹಾಳು ಇದ್ದೀರಾ ಯಾರು ಈ ಅಧಿಕಾರಿಗಳಿದ್ದೀರಾ ಸಂಬಂಧಪಟ್ಟ ಗೌರ್ಮೆಂಟ್ ಅಧಿಕಾರಿಗಳಿರ್ಬೋದು ಗೌರ್ಮೆಂಟ್ ಇರ್ಬೋದು ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಗಮನ ಕೊಟ್ಟಿಲ್ಲ ಅಂದರೆ ನೆಕ್ಸ್ಟು ಫ್ಯೂಚರಲ್ಲಿ ನಮ್ಮ ಮಕ್ಕಳೇನಿದ್ದಾರೆ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ನಿಮ್ಮವ್ರ ಎಲ್ಲರಿಗೂ ಕಷ್ಟ ಆಗಿಬಿಡುತ್ತೆ ಸೊ ಇರ್ಬೇಕಾದ್ರೆ ಗಮನ ಕೊಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ನೋ ಎಂಟ್ರಿ ಟೈಮಲ್ಲಿ ಲಾರಿಗಳ್ನ ಸೈಡ್ಗೆ ಹಾಕ್ಸಿದಾರೆ ಪೊಲೀಸರು ನೋ ಎಂಟ್ರಿ ಟೈಮಲ್ಲಿ ಸಿಟಿ ಒಳಗಡೆ ಹೋದರೆ ಟ್ರಾಫಿಕ್ ಆಗುತ್ತೆ ಅಂತ ಅದು ಬರೀ ಸಾರ್ಟ್ ಆಡೆ ಸಾರ್ಟ್ ಆಡೆ ಅಂದರೆ ಇವಿ ಟ್ರಾಫಿಕ್ ಇರುತ್ತೆ ಸೊ ಏನೂ ಮಾಡೋಕ್ಕಾಗಲ್ಲ ಇದೆಲ್ಲ ಗೌರ್ಮೆಂಟವರು ಅವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸಿಗೋಣ ಬಿಡಿ ಮತ್ತೊಂದು ವಿಡಿಯೋದಲ್ಲಿ ಥ್ಯಾಂಕ್ ಯು ಧನ್ಯವಾದಗಳು